Anekal ನಲ್ಲಿ ಆಯೋಜಿಸಿದ್ದ ಮೂರು ದಿನಗಳ ಸಾಹಿತ್ಯ, ಸಂಸ್ಕೃತಿ ಮತ್ತು ಬೌದ್ಧಿಕ ಸಂವಾದ ಅದ್ದೂರಿಯಾಗಿ ಉದ್ಘಾಟನೆಯಾಯಿತು. ಅಲಯನ್ಸ್ ವಿಶ್ವವಿದ್ಯಾಲಯವು ಫೆಬ್ರವರಿ ಹದಿಮೂರರಿಂದ ಹದಿನೈದರವರೆಗೆ ಆಯೋಜಿಸಿದ್ದ ಮೂರು ದಿನಗಳ ಸಾಹಿತ್ಯ, ಸಂಸ್ಕೃತಿ ಅಲಯನ್ಸ್ ಸಾಹಿತ್ಯ ಉತ್ಸವದ ನಾಲ್ಕನೇ ಆವೃತ್ತಿಯನ್ನು ಕಾಂಗ್ರೆಸ್ ಮುಖಂಡ ಮಣಿಶಂಕರ ಅಯ್ಯರ್ ಸೇರಿ ವೇದಿಕೆಯಲ್ಲಿನ ಇನ್ನಿತರೆ ಗಣ್ಯರು ದೀಪ ಬೆಳಗಿಸಿ ಉದ್ಘಾಟಿಸಿದರು. ಈ ವರ್ಷದ ವಿಷಯವಾದ the Asian century ಜಾಗತಿಕ ಸಂಸ್ಕೃತಿ, ರಾಜಕೀಯ, ಆರ್ಥಿಕತೆ ಮತ್ತು ಕಲೆಯ ಮೇಲೆ ಏಷ್ಯಾದ ಆಳವಾದ ಪ್ರಭಾವವನ್ನು ಎತ್ತಿ ತೋರಿಸಿದ್ದು, ಸಾಹಿತ್ಯ ಉತ್ಸಾಹಿಗಳು, ಶಿಕ್ಷಣ ತಜ್ಞರು, ನೀತಿ ನಿರೂಪಕರು, ರಾಜತಾಂತ್ರಿಕರು ಮತ್ತು ಸಾಂಸ್ಕೃತಿಕ ಅಭಿಜ್ಞರು ಅರ್ಥಪೂರ್ಣ ಸಂಭಾಷಣೆಗಳು ಮತ್ತು ತಲ್ಲೀನಗೊಳಿಸುವ ಅನುಭವಗಳಲ್ಲಿ ತೊಡಗಿಸಿಕೊಳ್ಳಲು ಅಸಾಧಾರಣ ವೇದಿಕೆ ಎಂಬ ಹೆಗ್ಗಳಿಕೆಗೂ ಕಾರ್ಯಕ್ರಮ ಪಾತ್ರವಾಯಿತು. ಈ ಉತ್ಸವವು ಇಪ್ಪತ್ತೈದಕ್ಕೂ ಹೆಚ್ಚು ದೇಶಗಳ ಸಾಹಿತ್ಯ ಕಾರ್ಯಕ್ರಮ ಸೇರಿದಂತೆ ನೂರ ಇಪ್ಪತ್ತಕ್ಕೂ ಹೆಚ್ಚು ಭಾಷಣಕಾರರನ್ನು ಒಳಗೊಂಡ ಅಸಾಧಾರಣ ಶ್ರೇಣಿಯನ್ನ ಭರವಸೆ ನೀಡಿದ್ದು, ನಾಗರಿಕತೆಗಳ ತೊಟ್ಟಿಲು ಅಂತ ಸಾಮಾನ್ಯವಾಗಿ ಪ್ರಶಂಸಿಸಲ್ಪಡುವ ಏಷ್ಯಾ ಬಹಳ ಹಿಂದಿನಿಂದಲೂ ನಾವೀನ್ಯತೆ, ಕತೆ ಹೇಳುವಿಕೆ ಮತ್ತು ಬುದ್ಧಿವಂತಿಕೆಯ ಕೇಂದ್ರವಾಗಿದೆ. ಪ್ರಾಚೀನ ತಾತ್ವಿಕ ಪಠ್ಯಗಳಿಂದ ಹಿಡಿದು ಸಮಕಾಲೀನ ನಿರೂಪಣೆಗಳು, ಶಕ್ತಿ ರಚನೆಗಳನ್ನು ಸವಾಲು ಮಾಡುವ ಮತ್ತು ಗುರುತನ್ನು ಅನ್ವೇಷಿಸುವವರೆಗೆ ಏಷ್ಯನ್ ಸಾಹಿತ್ಯ ಮತ್ತು ಸಂಸ್ಕೃತಿಯ ಮಾನವ ಅನುಭವದ ಸಾರವನ್ನು ನಿರಂತರವಾಗಿ ಬೆಳೆಸ್ತಾ ಬಂದಿದೆ. ಜಾಗತಿಕ ಶಕ್ತಿ ಕೇಂದ್ರವಾಗಿ ಏಷ್ಯಾದ ಕ್ರಿಯಾತ್ಮಕ ಏರಿಕೆಯನ್ನು ಅನ್ವೇಷಿಸುವಾಗ A L F four point O ಈ ಪರಂಪರೆಯನ್ನ ಆಚರಿಸ್ತಾ ಬಂದಿದೆ. ಬೌದ್ಧಿಕ ಮತ್ತು ಸಾಂಸ್ಕೃತಿಕ ಸಂವಾದವನ್ನು ಉತ್ತೇಜಿಸುವ ಅಲಯನ್ಸ್ ವಿಶ್ವವಿದ್ಯಾಲಯದ ಬದ್ಧತೆ ಅಪರೂಪದ ಕ್ಷಣಕ್ಕೆ ಸಾಕ್ಷಿಯಾಯಿತು. ಬನ್ನಿ, ಹೇಗಿತ್ತು ಕಾರ್ಯಕ್ರಮ, ಯಾರ್ಯಾರು ಭಾಗವಹಿಸಿದ್ರು, ಇನ್ನು ಏನೇನು ಮಾತನಾಡಿದ್ರು, ಹೆಚ್ಚಿನ ಡೀಟೇಲ್ಸ್ ಇಲ್ಲಿದೆ.